ಕೊಂದವರು ಯಾರು?
ಯಾರು ಯಾರು?
ಕೊಲ್ಸಿದ್ದು ಯಾರು?
ಯಾರು ಯಾರು?
ತಿಳಿಯಬೇಕು ನಾವು,
ನಾವು ನಾವು.
ನ್ಯಾಯದ ಪರ ನಾವು,
ನಾವು ನಾವು.
ಕೊಂದವರು ಯಾರು?
ಯಾರು ಯಾರು?
ಕೊಲ್ಸಿದ್ದು ಯಾರು?
ಯಾರು ಯಾರು?
ತಿಳಿಯಬೇಕು ನಾವು,
ನಾವು ನಾವು.
ನ್ಯಾಯದ ಪರ ನಾವು,
ನಾವು ನಾವು.
ಉಜಿರೆ ವಿದ್ಯಾರ್ಥಿನಿ ಪದ್ಮಲತಾಳನ್ನ ಭೀಕರ ಹತ್ಯೆ ಮಾಡಿ ಕೈಕಾಲು ಕಟ್ಟಿ ಹಾಕಿ ಕೊಳೆಯುವಂತೆ ಮಾಡಿದ ಆ ಕಾಮುಕರು ಯಾರು? ಯಾರು ಯಾರು ಆ ಕಾಮುಕರು ಯಾರು? ಯಾರು ಯಾರು ಆ ಕಾಮುಕರು ಯಾರು? ಕೊಂದವರು ಯಾರು?
ಯಾರು ಯಾರು?
ಕೊಲಿಸಿದ್ದು ಯಾರು?
ಯಾರು ಯಾರು?
ತಿಳಿಯಬೇಕು ನಾವು, ನ್ಯಾಯದ ಪರ ನಾವು,
ನಾವು ನಾವು. ನಾವು ನಾವು.
ಬಡ್ತಿ ಕೇಳಿದ ಶಿಕ್ಷಕಿ ವೇದವಲ್ಲಿಯನ್ನ ಅವಳ ಮನೆಗೆ ನುಗ್ಗಿ ಅತ್ಯಾಚಾರ ಮಾಡಿ ಬೆಂಕಿ ಹಚ್ಚಿದ ದುಷ್ಟ ದುರುಳರು ಯಾರು? ಯಾರು ಯಾರು ದುಷ್ಟ ದುರುಳರು ಯಾರು? ಯಾರು ಯಾರು ದುಷ್ಟ ದುರುಳರು ಯಾರು? ಕೊಂದಿದ್ದವರು ಯಾರು?
ಯಾರು ಯಾರು?
ಕೊಲ್ಸಿದ್ದು ಯಾರು?
ಯಾರು ಯಾರು?
ತಿಳಿಯಬೇಕು ನಾವು, ನ್ಯಾಯದ ಪರ ನಾವು,
ನಾವು ನಾವು. ನಾವು ನಾವು.
ಧರ್ಮಸ್ಥಳ ನೆಲದಲ್ಲಿ ಅಣ್ಣ ತಂಗಿಯಾಗಿದ್ದ ಯಮುನಾ ನಾರಾಯಣರನ್ನು ಅವರ ಮನೆಯಲ್ಲಿ ರುಬ್ಬೋ ಕಲ್ಲನ್ನು ಎತ್ತಿ ತಲೆಗಳನ್ನು ಜಜ್ಜಿದ ಆ ಕೊಲೆಗಡುಕರು ಯಾರು? ಯಾರು ಯಾರು ಆ ಕೊಲೆಗಡುಕರು ಯಾರು? ಯಾರು ಯಾರು ಆ ಕೊಲೆಗಡುಕರು ಯಾರು? ಕೊಂದವರು ಯಾರು?
ಯಾರು ಯಾರು?
ಕೊಲ್ಸಿದ್ದು ಯಾರು?
ಯಾರು ಯಾರು?
ತಿಳಿಯಬೇಕು ನಾವು,
ನಾವು ನಾವು.
ನ್ಯಾಯದ ಪರ ನಾವು,
ನಾವು ನಾವು.
ಕಾಲೇಜಿಗೆ ಹೊರಟ ಸೌಜನ್ಯಳನ್ನು ಧರ್ಮಸ್ಥಳದಲ್ಲಿ ಅಪಹರಣ ಮಾಡಿ ಅತ್ಯಾಚಾರವೆಸಗಿ ಹತ್ಯೆಯೂ ಮಾಡಿ ಕಾಡಿನಲ್ಲಿ ಬಿಸಾಡಿದ ಕಾಮುಕರು ಯಾರು? ಯಾರು ಯಾರು ಆ ಕಾಮುಕರು ಯಾರು? ಯಾರು ಯಾರು ಆ ಕಾಮುಕರು ಯಾರು? ಕೊಂದವರು ಯಾರು?
ಯಾರು ಯಾರು?
ಕೊಲ್ಸಿದ್ದು ಯಾರು?
ಯಾರು ಯಾರು?
ತಿಳಿಯಬೇಕು ನಾವು,
ನಾವು ನಾವು.
ನ್ಯಾಯದ ಪರ ನಾವು,
ನಾವು ನಾವು.
ನ್ಯಾಯದ ಪರ ನಾವು,
ನಾವು ನಾವು.
ನ್ಯಾಯದ ಪರ ನಾವು,
ನಾವು ನಾವು.